ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೋ ಜನಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಕೆಲವರಂತೂ ಸೀದಾ ಎದ್ದು ಮುಖವನ್ನ ತೊಳೆದು ಅಡಿಗೆ ಮನೆಗೆ ಹೋಗ್ತಾರೆ ಅಥವಾ ಹೊರಗಡೆ ಹೋಗಿ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಿರೋದಿಲ್ಲ. ಏನ್ ಮಾಡಿದ್ರೆ ಒಳ್ಳೇದಾಗುತ್ತೆ, ಏನ್ ಮಾಡ್ಬಾರ್ದು ಅನ್ನೋದು ತಿಳ್ಕೊಳ್ಬೇಕಾಗುತ್ತೆ. ಅಂದ್ರೆ ಈ ತರದ ಒಂದು ಜೀವನವನ್ನ, ಅಂದ್ರೆ ಆಧ್ಯಾತ್ಮದ ಜೀವನ ಇರಬಹುದು, ದೈವ ಬಲದಿಂದ ಬದುಕ್ತಕ್ಕಂತಹ ಜನರೆಲ್ಲ ಇರಬಹುದು, ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಬೇಕಾಗುತ್ತೆ. ನಾವ್ ಮಾಡಲ್ಲ, ನಾವ್ ಇರೋದೇ ಹೀಗೆ ಅನ್ನೋರು ಒಂದು ಸಲ ಇದನ್ನ ಕೇಳಿಸ್ಕೊಂಡು ನೋಡಿ, ಸತ್ಯನೋ ಅಲ್ವಾ ಅಂತ ನೀವೇ ಯೋಚನೆ ಮಾಡಿ ನೋಡಿ. ಈ ರೀತಿ ಮಾಡೋದ್ರಿಂದ ಕುಟುಂಬಗಳು ಎಷ್ಟು ಸುಂದರವಾದ ಒಂದು ಜೀವನವನ್ನ ಮಾಡಬಹುದು, ಅದ್ಭುತವಾದ ಒಂದು ಸಂಸಾರ ಅವ್ರದ್ದಾಗ್ಬಿಡುತ್ತೆ. ಅಳವಡಿಸ್ಕೊಳ್ಬೇಕು. ಎಲ್ಲವೂ ಸಹ ಶಿಸ್ತುಬದ್ಧವಾಗಿ ಧರ್ಮಬದ್ಧವಾಗಿ ಇದ್ದಾಗ ಆ ಮನೆಯನ್ನ ಅಥವಾ ಆ ಮನೇಲಿರ್ತಕ್ಕಂಥ ವ್ಯಕ್ತಿಗಳನ್ನ ಯಾರು ಬೆರಳೆತ್ತಿ ತೋರ್ಸೋದಿಲ್ಲ. ತಪ್ಪು ಮಾಡ್ತಾ ಇದ್ದಾರೆ ಅಥವಾ ಏನೋ ತೊಂದರೆ ಆಗ್ತಾ ಇದೆ, ಅವರನ್ನ ಕಡಿಮೆ ಅಂದಾಜು ಸಹ ಹಾಕೋದಿಲ್ಲ. ಯಾರ ಮುಂದೆನೂ ಸಹ ಒಂದು ಕೀಳರಿಮೆ ಆಗ್ಲಿ ಅಲ್ಲ ಬೇರೆಯವರಿಂದ ಕಡೆಗಣಿಸ್ಕೊಳ್ಳುವಂತಹ ಒಂದು ಬದುಕುವ ರೀತಿ ಆಗ್ಲಿ ಖಂಡಿತ ಬರೋದಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು, ಮಕ್ಕಳಿಗೆ ಎಲ್ಲರೂ ಹೇಳ್ತಾ ಇರ್ತಾರೆ, ಬೆಳಗ್ಗೆ ಎದ್ದು ಓದೋದ್ರಿಂದ ತಲೆಗೆ ಹತ್ತುತ್ತೆ, ಚೆನ್ನಾಗಿ ಅಂಕಗಳನ್ನ ತೆಗಿಬಹುದು ಅಂತ ಹೇಳ್ಕೊಡ್ತಾ ಇರ್ತಾರೆ ತಂದೆ ತಾಯಿರು. ಅದೇ ತಂದೆ ತಾಯಿರು ಎಷ್ಟು ಬೇಗ ಎದ್ದೊಳಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಮಕ್ಕಳಿಗೆ ಉಪದೇಶ ಮಾಡುವಂಥದ್ದಲ್ಲ, ತಂದೆ ತಾಯಿರು ಸ್ವತಃ ಅದನ್ನ ಪಾಲಿಸಿದ್ರೆ ಮಕ್ಕಳು ಅದನ್ನ ನೋಡಿ ಬೆಳೀತಾ ಇರ್ತಾರೆ. ಇದೆಲ್ಲವೂ ಗೊತ್ತಿರ್ತಕ್ಕಂಥದ್ದು ಎಷ್ಟೋ ಜನಕ್ಕೆ ನಾವೇನು ಹೊಸದಾಗಿ ಹೇಳುವಂಥದ್ದಲ್ಲ, ಎಷ್ಟೋ ಕಡೆ ಕೇಳಿರ್ತೀವಿ, ಎಷ್ಟೋ ಜನ ಅಳವಡಿಸ್ಕೊಂಡಿರ್ತಾರೆ, ಎಷ್ಟೋ ಜನ ಅಳವಡಿಸ್ಕೊಂಡು ಬಿಟ್ಟು ಬಿಟ್ಟಿರ್ತಾರೆ, ಇನ್ನೆಷ್ಟೋ ಜನಕ್ಕೆ ಅಳವಡಿಸ್ಕೊಳ್ಬೇಕು ಅಂದ್ರೂ ಆಗ್ತಾ ಇರೋದಿಲ್ಲ. ಅಂತಹ ಒಂದು ವಿಚಾರಗಳಲ್ಲಿ ನಾವು ಇದನ್ನ ಹೇಳ್ತಕ್ಕಂಥದ್ದು ಯಾತಕ್ಕೆ ಅಂತಂದ್ರೆ, ಈ ರೀತಿ ಹೇಳೋದ್ರಿಂದನಾದ್ರೂ ಮನಸ್ಸಿಗೆ ನಾಟುತ್ತೆ, ನಾವು ಮಾಡ್ತಿರ್ತಕ್ಕಂಥ ತಪ್ಪುಗಳು ಏನು ಅಂತ ತಿಳ್ಕೊಳ್ತೀವಿ. ನಮ್ಮಿಂದನೇ ಎಷ್ಟು ತೊಂದರೆ ಆಗ್ತಾ ಇರುತ್ತೆ ಮನೆಯಲ್ಲಿ ಅಥವಾ ಕುಟುಂಬದಲ್ಲಿ ಅಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಅನ್ನೋದು ತಿಳ್ಕೊಂಡ್ಬಿಟ್ರೆ ಯಾರು ತಪ್ಪು ಮಾಡೋದಿಲ್ಲ. ಏನ್ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ, ಯಾಕೆ ಮಾಡ್ಬೇಕು ಅಂತ ತಿಳ್ಕೊಂಡ್ರೆ ಹತ್ತರಲ್ಲಿ ಒಬ್ಬರಾದ್ರೂ ಅದನ್ನ ಅನುಸರಿಸ್ತಾರಲ್ವ, ಭಗವಂತನ ಕೃಪೆಯ ಒಳಗಾಗ್ತಾರೆ ಅಂತ ಅನ್ನೋದಾದ್ರೆ ಯಾಕೆ ಮಾಡ್ಬಾರ್ದು, ಯಾಕೆ ಹೇಳ್ಬಾರ್ದು? ಎಲ್ಲರನ್ನು ಸರಿ ಮಾಡೋದಕ್ಕೆ ಯಾರ ಕೈನಲ್ಲೂ ಆಗೋದಿಲ್ಲ. ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೆ ಅಷ್ಟು ಜನಕ್ಕೆ ಇದನ್ನ ತಲುಪಲಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಕ್ಕಂಥ ತಪ್ಪುಗಳಿರ್ಬೋದು ಅಥವಾ ಯಾವುದೋ ಒಂದು ಆ ಬೇಡವಾದ ಆಲೋಚನೆ ಮಾಡ್ಕೊಂಡು ನಮಗ್ ನಾವೇ ಮೋಸ ಮಾಡ್ಕೊಳ್ಳೋದಕ್ಕಿಂತ ಇಂಥ ಸರಳವಾದ ವಿಚಾರಗಳನ್ನ ತಿಳ್ಕೊಂಡಾದ್ರೂ ಆ ಮನೆಯನ್ನ, ಆ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳಿ ಅನ್ನೋ ಉದ್ದೇಶ ಇದಾಗಿರುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಪ್ರತಿಯೊಬ್ಬರು ಸಹ ಬೆಳಗ್ಗೆ ಎದ್ದೊಳೋದು ಅಂದ್ರೆ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೊಳ್ಬೇಕು. ಸೂರ್ಯ ಉದಯಕ್ಕಿಂತ ಮುಂಚೆ ಒಂದೂವರೆ ಗಂಟೆ ಮುಂಚೆ ಎದ್ದೊಳ್ಬೇಕು ಎಲ್ಲರೂ. ಅದೇ ಸತ್ಯ, ಅದೇ ಮಾಡ್ಬೇಕಾಗಿರ್ತಕ್ಕಂಥದ್ದು. ಪಶು ಪ್ರಾಣಿ ಪಕ್ಷಿಗಳೆಲ್ಲ ನೋಡಿ ಬೇಗ ಗೂಡನ್ನ ಸೇರುತ್ತವೆ, ಸಾಯಂಕಾಲ ಬೇಗ ಮಲಗುತ್ತವೆ, ಬೆಳಗ್ಗೆ ಬೇಗ ಬ್ರಹ್ಮ ಮುಹೂರ್ತದ ಇದ್ದು ಚಿಲಿಪಿಲಿ ಶಬ್ದವನ್ನ ನಾವು ಕೇಳಿಸ್ಕೊಳ್ಬೇಕು.
ಪಶು ಪಕ್ಷಿ ಪ್ರಾಣಿಗಳೇ ಈ ರೀತಿ ಇರ್ಬೇಕಾದ್ರೆ ಮನುಷ್ಯರಾದ ಬುದ್ಧಿಯನ್ನ ಹೊಂದಿರ್ತಕ್ಕಂತಹ, ಆಲೋಚನೆಯನ್ನ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರು ನಾವ್ ಯಾಕೆ ಮಾಡ್ಬಾರ್ದು? ನಮ್ಮ ಕುಟುಂಬ ಸೌಖ್ಯವಾಗಿರ್ಬೇಕು, ಆರೋಗ್ಯವಾಗಿರ್ಬೇಕು, ನಮ್ಮ ಮನೇಲಿ ಶಾಂತಿಯುತವಾಗಿ ಎಲ್ಲಾ ಕೆಲಸಗಳು ನಡಿಬೇಕು ಅನ್ನೋದಾದ್ರೆ ಬೆಳಗ್ಗೆ ಬೇಗ ಎದ್ದೇಳುವಂತ ಪ್ರಯತ್ನವನ್ನ ಮಾಡ್ಬೇಕು. ಬೆಳಿಗ್ಗೆ ಬೇಗ ಎದ್ದು ಏನ್ ಮಾಡ್ಬೇಕು, ನಮ್ಮ ಪುರಾಣಗಳು ಗ್ರಂಥಗಳು ಏನ್ ಹೇಳಿದೆ, ಆರು ಕೆಲಸಗಳನ್ನು ನಾವು ಮಾಡ್ಬೇಕು ಬೆಳಗ್ಗೆ ಎದ್ದ ತಕ್ಷಣ ಅಂತ ಹೇಳಿದ್ದಾರೆ. ಆ ಆರು ಕೆಲಸಗಳಲ್ಲಿ ಇದು ಸಹ ಒಂದು, ಬೆಳಗ್ಗೆ ಬೇಗ ಎದ್ದೊಳದು ಒಂದು ಕೆಲಸ ಆಗಿರುತ್ತೆ. ಅಕಸ್ಮಾತ್ ನಾವು ಬೇಗ ಬೆಳಗ್ಗೆ ಬೇಗ ಎದ್ದೇಳಕ್ ಆಗಲ್ಲ ಅಂತ ನೀವೇನಾದ್ರೂ ಪ್ರಶ್ನೆ ಮಾಡಿದ್ರೆ, ಯಾರು ಎದ್ದೇಳಕ್ ಆಗ್ತಾ ಇಲ್ಲ ಅನ್ನೋದಾದ್ರೆ ನೈಟ್ ಡ್ಯೂಟಿ ಮಾಡ್ತಾರಲ್ಲ, ರಾತ್ರಿ ಪಾಳೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಆ ಮನೆಯನ್ನ ನಿರ್ವಹಣೆ ಮಾಡ್ಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ವಿಧಿಯಿಲ್ಲದೆ ರಾತ್ರಿ ಪೂರ್ತಿ ಎಚ್ಚರ ಇದ್ದು ಕೆಲಸವನ್ನ ಮಾಡ್ಬೇಕಾಗುತ್ತೆ. ಇನ್ನು ಎಷ್ಟೋ ಜನಕ್ಕೆ ಕಾಯಿಲೆಗಳು ಬಂದು ರಾತ್ರಿ ಪೂರ್ತಿ ನಿದ್ದೆ ಬಂದಿರೋದಿಲ್ಲ, ಅಥವಾ ಅವ್ರಿಗೆ ಎದ್ದೊಳಕ್ಕೆ ಆಗೋದಿಲ್ಲ ಬೆಳಗಿನ ಸಮಯದಲ್ಲಿ, ಅವ್ರಿಗೆ ಬೆಳಗಿನ ಕಾಯಿಲೆ ಅಂತಾನೆ ಇರುತ್ತೆ ಕೆಲವ್ರಿಗೆ. ಅಂತವರೆಲ್ಲರೂ ಸಹ ಅದಕ್ಕೆ ಕ್ಷಮೆ ಇರುತ್ತೆ, ಅಂತವ್ರಿಗೆ ಇದನ್ನ ಹೇಳ್ತಾ ಇಲ್ಲ. ಅವರೆಲ್ಲರೂ ಸಹ ಆರಾಮಾಗಿ ಮಲಗಿ ಭಗವಂತನಲ್ಲಿ ಕ್ಷಮೆಯನ್ನ ಕೇಳಿ ಅವ್ರಿಗೆ ಸೂಕ್ತವಾದ ಆರೋಗ್ಯ ಮತ್ತು ಸೂಕ್ತವಾದ ಕೆಲಸ ಸಿಗುವಂತಹ ಒಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಬಹುದು. ಆಸೆ ಇದ್ರೆ ಬೆಳಗ್ಗೆ ಬೇಗ ಎದ್ದೊಳ್ಬೇಕು ಅನ್ನೋದಾದ್ರೆ ಮಾಡ್ಬೇಕು, ಏನಾದ್ರು ಒಂದು ಒಳ್ಳೆ ಕೆಲಸ ಅನ್ನೋದಾದ್ರೆ. ಇಲ್ಲ, ಮಿಕ್ಕಿದವರೆಲ್ಲ ಆರೋಗ್ಯವಾಗಿರ್ತಾರೆ ನೋಡಿ, ಅವರೆಲ್ಲ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ಮೂವಿ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು, ಹರಟೆ ಹೊಡ್ಕೊಂಡು, ಹೊರಗಡೆ ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲರೂ ಸಹ ಸ್ವಲ್ಪ ಬೇಗ ಮಲಗಿ ಬೇಗ ಎದ್ದೋಳುವಂತ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಆಗ ಆ ಮನೆಯಲ್ಲಿ ಯಾವುದೇ ರೀತಿಯ ಅಚಾತುರ್ಯಗಳು, ತೊಂದರೆಗಳು, ಕಿರಿಕಿರಿಗಳು ನಡೆಯೋದಿಲ್ಲ, ಸುಸೂತ್ರವಾಗಿ ಎಲ್ಲವೂ ನಡೆಯುತ್ತೆ ಅನ್ನೋದು ಭಾವನೆ, ಅಂತಹ ಅನುಭವ ಆಗಿರೋದ್ರಿಂದನೇ ಹೇಳ್ತಾ ಇರ್ತಕ್ಕಂಥದ್ದು. ನಾ ಎಲ್ಲ ಕಡೆನೂ ಸಹ ನೋಡಿ, ಗುರುಕುಲಗಳಲ್ಲಿರ್ಬಹುದು ಅಥವಾ ಅಧ್ಯಾತ್ಮದಲ್ಲಿ ಇರ್ತಕ್ಕಂಥವ್ರು ಬೆಳಗ್ಗೆ ಎದ್ದು ಸಾಧನೆಯನ್ನ ಮಾಡ್ತಾ ಇರ್ತಾರೆ. ಅಂತಹ ಒಂದು ಪ್ರತಿಯೊಬ್ಬರು ಸಹ ಇದನ್ನ ತಿಳ್ಕೊಳ್ಬೇಕು. ಸಾಧನೆ ಅಂತಂದ್ರೆ ಆಧ್ಯಾತ್ಮ ಒಂದೇ ಅಲ್ಲ, ತಪಸ್ವಿಗಳಾಗೋದು ಅಥವಾ ಇನ್ನೇನೋ ದೇವ್ರನ್ನ ಹೊಲಿಸ್ಕೊಳ್ಳೋದು ಅಂತಲ್ಲ, ಪ್ರತಿನಿತ್ಯ ಜೀವನವನ್ನ ಹೇಗೆ ಮಾಡ್ಬೇಕು ಅನ್ನೋದು ಸಹ ತಿಳ್ಕೊಂಡಿರ್ಬೇಕು. ಬದುಕುವ ರೀತಿ, ಅದಕ್ಕೆ ಬರ್ತಕ್ಕಂತ ಒಂದು ಅಡೆ ತಡೆಗಳನ್ನ ಹೇಗೆ ನಿವಾರಿಸ್ಕೊಂಡು ಧೈರ್ಯವಾಗಿ ಒಳ್ಳೆ ರೀತಿನಲ್ಲಿ ಜೀವನವನ್ನ ನಿರ್ವಹಿಸ್ಬೇಕಲ್ವಾ, ಅಂತಹ ಒಂದು ಜ್ಞಾನ ಬರ್ಬೇಕಲ್ಲ, ಅದು ಸಹ ಸಾಧನೆನೆ. ಮನೇಲಿ ಎಷ್ಟೊಂದು ಜನ ಇರ್ತಾರೆ, ಆ ಕುಟುಂಬವನ್ನ ನಿರ್ವಹಿಸ್ಕೊಂಡು ಅವರ ಪ್ರತಿಯೊಂದು ಬೇಕು ಬೇಡಗಳನ್ನ ತಿಳ್ಕೊಂಡು ಯಾವುದೇ ರೀತಿಯ ನೋವು ಪಡದೆ, ಬೇಜಾರ್ ಮಾಡ್ಕೊಳ್ದೆ, ಅಪಾರ್ಥಗಳು ಮಾಡ್ಕೊಳ್ದೆ ಸುಂದರವಾದ ಬದುಕನ್ನ ರೂಪಿಸ್ಕೊಳ್ಬೇಕಲ್ಲ, ಅದು ಒಂದು ಸಾಧನೆ ಅಲ್ವಾ. ಈ ಸಂಸಾರನೇ ಒಂದು ಸಾಗರ ಆಗಿರೋದ್ರಿಂದ ಅಲ್ಲಿ ಬರ್ತಕ್ಕಂತಹ ಎಲ್ಲ ತೊಂದರೆಗಳ ನಿವಾರಣೆ ಮಾಡ್ಕೊಳ್ತಕ್ಕಂತಹ ಶಕ್ತಿಯನ್ನ ತಂದ್ಕೊಳ್ಬೇಕು. ಅಂತ ಶಕ್ತಿ ಬರ್ತಕ್ಕಂಥದ್ದೇ ಬ್ರಹ್ಮ ಮುಹೂರ್ತದಲ್ಲಿ. ನೀವು ಎದ್ದು ನೋಡಿ, ಆ ಸಮಯದಲ್ಲಿ ಎದ್ದು ಒಂದು ಪ್ರಾಣಾಯಾಮವನ್ನು, ಒಂದು ನಡಿಗೆಯನ್ನು ಶುರು ಮಾಡಿ ನೋಡಿ, ಅಥವಾ ಒಂದು ಜಪ ತಪವನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಂತಹ ಚೈತನ್ಯ ಒಳಗಡೆ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ನಿದ್ದೆ ಬರೋದಿಲ್ಲ ಆಮೇಲೆ.
ಇದು ಈ ಒಂದು ಈ ಆರು ಕೆಲಸಗಳಲ್ಲಿ ಬೆಳಗ್ಗೆ ಬೇಗ ಎದ್ದೊಳೋದು ಸಹ ಒಂದು ಕೆಲಸ ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ರೆ ಆರೋಗ್ಯವಾಗಿ ಉಲ್ಲಾಸವಾಗಿ ಇರ್ತೀವಿ. ನಂತರ ಎದ್ದ ತಕ್ಷಣನೇ ಹಾಸಿಗೆ ಮೇಲೆ ಕೂತ್ಕೊಂಡೆ ಎರಡೂ ಕೈಗಳನ್ನ ನೋಡ್ತಾ ಕರಾಗ್ರೇ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರ ಮೂಲೆ ಸ್ಥಿತಿ ಗೌರಿ, ಪ್ರಭಾತೆ ಕರ ದರ್ಶನಂ ಅನ್ನೋ ಒಂದು ಸ್ತೋತ್ರವನ್ನ ಎರಡೂ ಕೈಗಳನ್ನ ನೋಡ್ತಾ ಮಹಾಲಕ್ಷ್ಮಿಯನ್ನ, ಸರಸ್ವತಿಯನ್ನ, ಪಾರ್ವತಿ ದೇವಿಯನ್ನ ನೆನೆಸ್ಕೊಳ್ಬೇಕಾಗುತ್ತೆ. ನಾವು ಮಾಡ್ತಕ್ಕಂತಹ ಬೆಳಗ್ಗೆ ಎದ್ದು ಬೆಳಗ್ಗಿಂದ ಸಂಜೆವರೆಗೆ ಏನೆಲ್ಲ ಕೆಲಸ ಮಾಡ್ತೀವೋ ಆ ಕೆಲಸಗಳೆಲ್ಲವೂ ಸಹ ಶುದ್ಧವಾಗಿದ್ದು ನಮ್ಮನ್ನ ರಕ್ಷಿಸುವಂತಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ಬೇಕು. ನಂತರ ಹಾಸಿಗೆಯಿಂದ ಕೆಳಗಡೆ ನಾವು ಕಾಲನ್ನ ಇಟ್ಟಾಗ ಭೂಮಿ ತಾಯಿಗೆ ನಾವು ನಮಸ್ಕಾರವನ್ನ ತಪ್ಪದೆ ಮಾಡ್ಬೇಕಾಗುತ್ತೆ. ಸಮುದ್ರ ವಸನೆ ದೇವಿ ಪರ್ವತ ಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದ ಸ್ಪರ್ಶಂ ಕ್ಷಮಸ್ವಮೆ. ಅಂದ್ರೆ ಭೂತಾಯಿಯಿಂದನೇ ನಾವೆಲ್ಲ ಬದುಕ್ತಾ ಇರ್ತಕ್ಕಂಥದ್ದು. ಭೂಮಿಯ ಒಳಗಡೆ ಖನಿಜ ಸಂಪತ್ತುಗಳಿದೆ ಅಲ್ವಾ, ಎಲ್ಲಾ ರೀತಿಯ ಖನಿಜ ಸಂಪತ್ತುಗಳು, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಚಿನ್ನ, ಪೆಟ್ರೋಲು, ಕಲ್ಲಿದ್ದಲು ಎಲ್ಲವೂ ಸಹ ಭೂಮಿ ಒಳಗಡೆನೆ ಇರ್ತಕ್ಕಂಥದ್ದು. ಆಹಾರ ಪದಾರ್ಥಗಳನ್ನು ಸಹ ನಾವು ಭೂಮಿಯಿಂದನೇ ಬೆಳೀತಕ್ಕಂಥದ್ದು. ನಮ್ಮನ್ನ ಪೋಷಣೆ ಮಾಡ್ತಕ್ಕಂಥವಳು, ನಮ್ಮನ್ನ ಸಂ ಸಂಪತ್ಭರಿತವಾಗಿ ನೋಡ್ಕೊಳ್ತಕ್ಕಂಥವಳು ಭೂತಾಯಿ ಆಗಿರೋದ್ರಿಂದ ಆ ಭೂಮಿಯನ್ನ ನಾವು ಅಗಿತೀವಿ, ಅದ್ರ ಮೇಲೆ ತುಳಿತೀವಿ, ಕಾಲಿಡ್ತೀವಿ, ಎಲ್ಲವನ್ನ ಮಾಡ್ತೀವಿ ನಾವು. ಅಂತಹ ಭೂತಾಯಿಗೆ ನಾವು ಕ್ಷಮೆಯನ್ನ ಕೇಳಿ ನಮಸ್ಕಾರವನ್ನ ಮಾಡ್ಬೇಕು. ಯಾಕಂದ್ರೆ ಭೂತಾಯಿ ಇದ್ರೇನೆ ನಾವು ಸುಭದ್ರವಾದ ಜೀವನವನ್ನ ಮಾಡಕ್ಕೆ ಸಾಧ್ಯ ಆಗ್ತಕ್ಕಂಥದ್ದು. ಅದಕ್ಕೆ ಭೂತಾಯಿಗೆ ನಾವು ಕೃತಜ್ಞತೆಯನ್ನ ಸೂಚಿಸ್ಬೇಕು, ಆಕೆಗೆ ನಮಸ್ಕಾರವನ್ನ ಮಾಡ್ಬೇಕು. ಪ್ರತಿಯೊಬ್ಬರು ಸಹ ತಿಳ್ಕೊಳ್ಬೇಕು, ಮಕ್ಕಳಿಗೂ ಸಹ ಇದನ್ನು ತಿಳಿಸಿ ಹೇಳ್ಬೇಕು. ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇಂತಹ ಒಂದು ಜ್ಞಾನವನ್ನ ಕೊಡ್ಬೇಕಾಗುತ್ತೆ. ಆಗ ಬೆಳೀತಾ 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 ಅವರಲ್ಲೂ ಸಹ ಆ ತಪ್ಪಿತಸ್ಥ ಭಾವನೆ ಆಗ್ಲಿ, ಆ ತಪ್ಪು ಮಾಡೋದಾಗ್ಲಿ ಕಡಿಮೆ ಆಗುತ್ತೆ. ಸಂಸ್ಕಾರ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ಅರಿವು ಅವರಲ್ಲಿ ಬರೋಕ್ಕೆ ಶುರು ಆಗುತ್ತೆ. ಈ ರೀತಿ ಮೂರು ಆದ್ಮೇಲೆ ನಾಲ್ಕನೇದು, ಬೆಳಗ್ಗೆ ಎದ್ದ ತಕ್ಷಣ ಚಿನ್ನವನ್ನು, ಮುತ್ತುಗಳನ್ನು, ರತ್ನಗಳನ್ನು ಅಥವಾ ಗೋಮಾತೆಯನ್ನು ನೋಡೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ನಾವೆಲ್ಲ ಮಾಡ್ತೀವಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮಾಂಗಲ್ಯವನ್ನ ಕಣ್ಣಿಗೆ ಒತ್ಕೊಳ್ತಾ ಇರ್ತೀವಿ. ಸುಮಾರು ಜನ ಹೇಳ್ತಾ ಇರ್ತಾರೆ, ಯಾತಕ್ಕೆ ಆ ರೀತಿ ಮಾಡೋದು ಅನ್ನೋದಾದ್ರೆ ಸೌಭಾಗ್ಯದ ಚಿಹ್ನೆ ಅಂತ ಹೇಳ್ತಾರೆ. ನಾವು ಪಾತಿವ್ರತ್ಯ ಅಂತ ಹೇಳ್ತಾರೆ, ಸೌಭಾಗ್ಯದ ಚಿಹ್ನೆ ಅಂತ ಹೇಳ್ತಾರೆ. ಹೌದು, ಅದು ಸೌಭಾಗ್ಯ ಅಂತಂದ್ರೆ ಸುಮಂಗಲಿತನ ಅನ್ನೋದು ಒಂದಾದ್ರೆ, ಬೆಳಗ್ಗೆ ಎದ್ದು ಚಿನ್ನವನ್ನ ನೋಡೋದು, ಮುತ್ತು ರತ್ನಗಳನ್ನ ನೋಡ್ತಕ್ಕಂಥದ್ದು ಆ ಮನೆಯಲ್ಲಿ ಆ ಅಂದ್ರೆ ಒಂದು ಶುಭ ಕಲ್ಯಾಣ ಉಂಟಾಗ್ತಕ್ಕಂಥದ್ದು. ಚಿನ್ನ ಬೆಳ್ಳಿ ಎಲ್ಲವೂ ಸಹ ಶುಭದ ಸಂಕೇತ ಅಲ್ವಾ, ಐಶ್ವರ್ಯದ ಸಂಕೇತ ಆಗಿದೆ, ಮಹಾಲಕ್ಷ್ಮಿಯ ಸಂಕೇತ. ಬೆಳಗ್ಗೆ ಎದ್ದು ಅದನ್ನ ಸ್ಪರ್ಶ ಮಾಡಿದ್ರೆ, ಅದನ್ನ ನೋಡಿದ್ರೆ ಜೀವನ ಪರ್ಯಂತ ನಾವು ಸುಖಿಗಳಾಗಿರ್ತೀವಿ, ಅದೃಷ್ಟವಂತರಾಗಿರ್ತೀವಿ. ಹಾಗೆ ಅದಕ್ಕೆ ಗೌರವವನ್ನು ಸಹ ನಾವು ಕೊಡ್ತೀವಿ. ಅದು ನಮ್ಮ ಜೀವನದಲ್ಲಿ ಎಲ್ಲಾ ರೀತಿಯ ಒಳ್ಳೆಯದನ್ನ, ಸಂಪತ್ತನ್ನ ತಂದು ಕೊಡ್ತಕ್ಕಂಥದ್ದು.
ಹಾಗಾಗಿ ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು ಅನ್ನೋದಾದ್ರೆ ಬೆಳಗ್ಗೆ ಎದ್ದು ಇದನ್ನ ಮಾಡ್ಲೇಬೇಕು. ಇದೆಲ್ಲವನ್ನ ನಾವು ಮಾಡಕ್ಕಾಗ್ಲಿಲ್ಲ ಅನ್ನೋದಾದ್ರೆ ದೇವರ ಫೋಟೋವನ್ನ ಹಾಕೊಂಡಿರ್ತೀವಲ್ಲ, ಅದನ್ನಾದ್ರೂ ನೋಡಿ ನಮಸ್ಕಾರವನ್ನ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಜೀವನ ಸುಸೂತ್ರವಾಗಿ ನಡೀತಾ ಇರುತ್ತೆ. ನಂತರ ನಾವು ಕೈಕಾಲು ಮುಖಗಳನ್ನ ತೊಳ್ಕೊಂಡು ಮನೇಲಿ ಇರ್ತಕ್ಕಂಥ ಹಿರಿಯರಿರ್ಬೋದು, ತಂದೆ ತಾಯಿರಿರ್ಬೋದು, ಅವರ ಪಾದಗಳಿಗೆ ನಮಸ್ಕಾರವನ್ನ ಮಾಡ್ಬೇಕಾಗುತ್ತೆ. ಇದನ್ನ ಈ ಸಂಸ್ಕಾರವನ್ನ ಪ್ರತಿಯೊಬ್ಬರು ಕಲಿಬೇಕಾಗುತ್ತೆ. ಯಾಕಂದ್ರೆ ತಂದೆ ತಾಯಿ ಗುರುಗಳಾಗಿರ್ತಾರೆ, ನಮ್ಗೆ ಜನ್ಮವನ್ನ ಕೊಟ್ಟಿರ್ತಕ್ಕಂಥವರಾಗಿರ್ತಾರೆ, ಹಾಗೆ ನಮ್ಮನ್ನ ಸುರಕ್ಷತೆಯಿಂದ ನೋಡ್ಕೊಳ್ಳೋರು ಅವರೇ ಆಗಿರ್ತಾರೆ. ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಗೊತ್ತಲ್ವಾ? ಅವರೇ ನಮ್ಮ ಶ್ರೇಯಸ್ಸನ್ನ ಬಯಸ್ತಕ್ಕಂಥದ್ದು, ಅವರಿಂದನೇ ನಾವು ಎಲ್ಲರೂ ಸಹ ಅವರ ಒಂದು ಆಶೀರ್ವಾದ ಇರೋವರೆಗೂ ನಾವೆಲ್ಲರೂ ಚೆನ್ನಾಗಿರ್ತೀವಿ. ಹೋದ್ಮೇಲೆ ಯಾವ ರೀತಿ ನಾವು ನಮಸ್ಕಾರ ಮಾಡಕ್ಕಾಗುತ್ತೆ? ಫೋಟೋಗಳಿಗೆ ನಮಸ್ಕಾರ ಮಾಡ್ಬೇಕಾಗುತ್ತೆ, ಸಮಾಧಿ ಹತ್ರ ಹೋಗಿ ನಮಸ್ಕಾರ ಮಾಡ್ಬೇಕಾಗುತ್ತೆ, ಅಥವಾ ಅವರನ್ನ ನೆನೆಸ್ಕೊಂಡು ದುಃಖ ಪಡ್ಬೇಕಾಗುತ್ತೆ. ಅವ್ರು ಇರುವಾಗ ಅವ್ರಿಗೆ ಗೌರವ ಕೊಡ್ತಕ್ಕಂಥದ್ದು, ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತಗೊಳ್ತಕ್ಕಂಥದ್ದು ಮಾಡಿದ್ರೆ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು, ಏಳಿಗೆ ಅನ್ನೋದು ಆಗುತ್ತಲ್ವಾ? ಅವ್ರು ಖುಷಿಯಿಂದ ಆಶೀರ್ವಾದ ಮಾಡಿದ್ರೆ, ಒಂದು ನಾಲ್ಕು ಒಳ್ಳೆ ಮಾತನ್ನ ಆಡಿದ್ರೆ ಅದಕ್ಕಿಂತ ಮಿಗಿಲಾದದ್ದು ಇನ್ನೇನಿರುತ್ತೆ ಹೇಳಿ? ಜೀವನದಲ್ಲಿ ಇರುವಾಗ ಇಂತಹ ಒಂದು ಸಂಸ್ಕಾರವನ್ನ ಬೆಳೆಸ್ಕೊಂಡು ಅದನ್ನ ಪಡ್ಕೊಳ್ಳೋದು ಒಳ್ಳೇದಾಗುತ್ತೆ. ಇನ್ನು ನಂತರ ಸ್ವಲ್ಪ ಹೊತ್ತು ಕೂತು ಜಪ ತಪವನ್ನ ಮಾಡಿ ಧ್ಯಾನವನ್ನ ಮಾಡ್ಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಶರೀರ ಅಲ್ಲದೆ ನಮ್ಮ ಮನಸ್ಸು, ನಮ್ಮ ಆತ್ಮ ಬಲವಾಗುತ್ತೆ. ಮುಂದೆ ಆಲೋಚನೆ ಅನ್ನೋದು ಜಾಸ್ತಿ ಆಗುತ್ತೆ, ಜಾಣತನ ಜಾಸ್ತಿ ಆಗುತ್ತೆ, ಜ್ಞಾನ ಅಭಿವೃದ್ಧಿ ಆಗುತ್ತೆ, ಯಾವ್ದು ಸರಿ ತಪ್ಪು ಅಂತ ತಿಳ್ಕೊಳ್ಳೋ ಒಂದು ಶಕ್ತಿ ಬರುತ್ತೆ, ಹೇಗೆ ಜೀವನವನ್ನ ನಿರ್ವಹಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ, ನಮಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅನ್ನೋದು ತಿಳ್ಕೊಳ್ಳೋ ಶಕ್ತಿ ಬರುತ್ತೆ, ಅಗಾಧವಾದ ಚೈತನ್ಯ ನಮ್ಮ ದೇಹಕ್ಕೆ ಬರುತ್ತೆ. ಜಪವನ್ನ ಮಾಡೋದ್ರಿಂದ, ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ, ಧ್ಯಾನವನ್ನ ಮಾಡೋದ್ರಿಂದ ದೇಹ ಆರೋಗ್ಯವಾಗಿರುತ್ತೆ. ಈ ಎಲ್ಲ ಕೆಲಸಗಳನ್ನ ಯಾವ ವ್ಯಕ್ತಿ ಮಾಡ್ತಾರೋ ಆ ವ್ಯಕ್ತಿಯ ಜೀವನ ಸುಭದ್ರವಾಗಿ, ಸುಸಂಸ್ಕೃತವಾಗಿ, ಯಶಸ್ಸಿನ ತುತ್ತ ತುದಿಯಲ್ಲಿ ಇರುತ್ತೆ. ಇದೆಲ್ಲವನ್ನು ಸಹ ಬೆಳಗ್ಗೆ ಮಾಡ್ತಕ್ಕಂಥದ್ದು. ಇದಾದ ನಂತರ ರಾತ್ರಿ ಏನು ಮಾಡ್ಬೇಕು ಅನ್ನೋದಾದ್ರೆ, ಈಗ ನಾವೆಲ್ಲ ಗೊತ್ತಲ್ವಾ, ನಾವು ಯಾವುದೇ ಒಂದು ಒಂದು ಕಚೇರಿ ಇರ್ಬೋದು, ಒಂದು ಕಂಪನಿ ಇರ್ಬೋದು, ಅದು ತಿಂಗಳಲ್ಲಿ ಇರ್ಬೋದು ಅಥವಾ ದಿನನಿತ್ಯ ಇರ್ಬೋದು, ಬೆಳಗ್ಗಿಂದ ಸಂಜೆವರೆಗೂ ಮಾಡಿರ್ತಕ್ಕಂತಹ ಕೆಲಸವನ್ನ ನಾವು ಒಬ್ರಿಗೆ ಒಪ್ಪಿಸ್ಬೇಕಾಗುತ್ತೆ. ಇಷ್ಟಿಷ್ಟೆಲ್ಲ ಮಾಡಿದ್ವಿ ಅಂತ ಅದನ್ನ ರಿವ್ಯೂ ಅಂತ ಹೇಳ್ತೀವಲ್ಲ. ಎಷ್ಟೋ ಜನ ನಮ್ಮ ಹತ್ರ ಈ ಮಾತನ್ನೆಲ್ಲ ಹೇಳಿರ್ತಾರೆ, ಮೀಟಿಂಗ್ ಇರುತ್ತೆ ಇವಾಗ, ರಿವ್ಯೂ ಮೀಟಿಂಗ್ ಇರುತ್ತೆ ಅಂತ ಹೇಳಿ. ಅಂದ್ರೆ ಬೆಳಗ್ಗಿಂದ ಮಾಡಿರ್ತಕ್ಕಂಥ ಕೆಲಸವನ್ನ ಅವ್ರು ಅಲ್ಲಿ ಒಪ್ಪಿಸ್ಬೇಕಾಗುತ್ತೆ. ಏನಾಗಿದೆ, ಏನ್ ಸರಿ ಇದೆ, ಏನ್ ತಪ್ಪಿದೆ, ಏನ್ ಮುಂದೆ ನಾಳೆ ಏನ್ ಮಾಡ್ಕೊಳ್ಬೇಕು ಅನ್ನೋದೆಲ್ಲವನ್ನು, ಅದನ್ನೆಲ್ಲ ಹೇಗ್ ತಿದ್ಕೊಳ್ಬೇಕು ಅಂತ ಎಲ್ಲವನ್ನು ಸಹ ಅಲ್ಲಿ ಆ ಮೀಟಿಂಗ್ ಅಲ್ಲಿ ಮಾತಾಡ್ತಾ ಇರ್ತಾರೆ. ಹಾಗೆ ನಮ್ಮ ಜೀವನದಲ್ಲೂ ಸಹ ಬೆಳಗ್ಗಿಂದ ನಾವ್ ಏನೆಲ್ಲ ಕೆಲಸ ಮಾಡಿರ್ತೀವಲ್ಲ, ನಾವು ಬೆಳಗ್ಗೆ ಎದ್ದೊಳ್ತಾ ದೇವರಲ್ಲಿ ಪ್ರಾರ್ಥನೆಯನ್ನ ಮಾಡಿರ್ತೀವಿ, ಇವತ್ತಿನ ಒಂದು ಕೆಲಸ ನಿಮ್ಮ ಅನುಗ್ರಹದಿಂದ ಬಂದಿರತಕ್ಕಂಥದ್ದು, ಅದರಲ್ಲಿ ನ್ಯಾಯಬದ್ಧವಾಗಿ ಧರ್ಮಬದ್ಧವಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಳ್ಳುವಂತ ಶಕ್ತಿ ಕೊಡಿ ಅಂತ ಹೇಳಿರ್ತೀವಿ. ಆ ರೀತಿ ಹೇಳ್ಕೊಂಡು ನಾವು ಜೀವನವನ್ನ ಮಾಡಿರ್ತೀವಿ. ಆದ್ರೆ ರಾತ್ರಿ ಆಗೋಷ್ಟೊತ್ತಿಗೆ ನಾವು ಯಾವಾಗ ಯಾವ ನಮ್ಮ ಬಾಯಿಂದ ಕೆಟ್ಟ ಮಾತು ಬಂದಿರುತ್ತೋ, ಕೈಯಿಂದ ಕೆಟ್ಟ ಕೆಲಸವನ್ನ ಮಾಡಿರ್ತೀವೋ, ಎಲ್ಲೆಲ್ಲಿ ತಪ್ಪು ಮಾಹಿತಿಯನ್ನ ಕೇಳಿಸ್ಕೊಂಡಿರ್ತೀವೋ, ತಪ್ಪುಗಳನ್ನ ನೋಡಿರ್ತೀವೋ, ಒಂದಲ್ಲ ಒಂದು ನಮ್ಮ ಜೀವನದಲ್ಲಿ ಆಗ್ತಾನೆ ಇರುತ್ತೆ. ಅಂಥದ್ದನ್ನೆಲ್ಲವನ್ನು ಸಹ ನಾವು ರಾತ್ರಿ ನೋಡ್ಕೊಂಡು ಆ ತಪ್ಪುಗಳಾಗಿದ್ರೆ ಅದನ್ನ ಕ್ಷಮಿಸುವಂತೆ ಕೇಳ್ಕೊಂಡು ಪಶ್ಚಾತ್ತಾಪ ಪಡ್ಕೊಂಡು ನಾಳೆಯಿಂದ ಅದು ಆಗದೆ ಇರೋ ರೀತಿಯಲ್ಲಿ ಎಚ್ಚರಿಕೆ ವಹಿಸಿಕೊಳ್ಳುವಂತಹ ಒಂದು ಶಕ್ತಿಯನ್ನ ತಂದುಕೊಂಡು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಪಶ್ಚಾತ್ತಾಪವನ್ನ ಪಡ್ತಾ ನಾಳೆಯ ದಿನ ಇನ್ನೂ ಸು ಸುಭದ್ರವಾಗಿರಲಿ, ಇನ್ನೂ ಒಳ್ಳೆಯದಾಗಿರ್ಲಿ ಅಂತ ಹೇಳ್ತಾ ನಿದ್ದೆಯನ್ನ ಮಾಡೋದು ಒಳ್ಳೇದು. ಯಾಕಂದ್ರೆ ನೋಡಿ, ಇದುವರೆಗೂ ಎಷ್ಟೋ ಜನ ನೋಡ್ತಾ ಇರ್ತಾರಲ್ಲ, ಹೊರಗಡೆ ಹೋದಾಗ ಬೇಡವಾದದನ್ನ ನೋಡ್ತಾ ಇರ್ತಾರೆ, ಬೇಡವಾದದನ್ನ ಕೇಳಿಸ್ಕೊಳ್ತಾ ಇರ್ತಾರೆ, ಬೇಡವಾದದನ್ನ ಮಾತಾಡ್ತಾ ಇರ್ತಾರೆ. ಈಗ ರೋಡಲ್ಲಿ ಆಕ್ಸಿಡೆಂಟ್ ಆಗಿರುತ್ತೆ, ಅಥವಾ ಇನ್ಯಾರೋ ಇನ್ಯಾರೋ ಬೈತಾ ಇರ್ತಾರೆ, ಜಗಳ ಮಾಡ್ತಾ ಇರ್ತಾರೆ, ಅದನ್ನೆಲ್ಲವನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ಆ ವಿಕಾರ ಮನಸ್ಥಿತಿ ಅಂತ ಹೇಳ್ತೀವಿ ಅದನ್ನ. ಅಂತಹ ಮನಸ್ಥಿತಿ ಅಂದ್ರೆ ಈಗ ಮನೆಯಲ್ಲೇ ಆದ್ರೂ ಯಾರೋ ಜಗಳ ಮಾಡ್ಕೊಂತಾ ಇದ್ರೆ ಒಬ್ರಿಗೊಬ್ರಿಗೆ ಅತ್ತೆ ಸೊಸೆದಿರೋ ಅಥವಾ ಗಂಡ ಹೆಂಡ್ತಿನೋ ಅಥವಾ ಇನ್ಯಾರೋ ಹೊಡೆದಾಡ್ತಾ ಇದ್ರೆ ಬಡ್ದಾಡ್ತಾ ಇದ್ರೆ ಅದಕ್ಕೆ ಉಪ್ಪು ಖಾರ ಹಚ್ಚಿ ಇನ್ನೇನೋ ಮಾತಾಡ್ಕೊಂಡು ಅಥವಾ ಅದು ಮನಸ್ಸಲ್ಲಿ ಇಟ್ಕೊಂಡು ಇನ್ನೇನೇನೋ ಕೆಟ್ಟ ಕೆಟ್ಟದೆಲ್ಲ ಮಾಡ್ತಾ ಇರ್ತಾರೆ. ಅಂಥದ್ದೆಲ್ಲವನ್ನ ಮಾಡದೇ ಇರುವಂತಹ ಒಂದು ದೈವ ಅನುಗ್ರಹ ಆಗುತ್ತೆ ಈ ರೀತಿ ಪ್ರಾರ್ಥನೆಯನ್ನ ಮಾಡಿ ಮಲಗೋದ್ರಿಂದ. ಕೆಟ್ಟದ್ ಯಾವುದು ನಾವು ಕಣ್ಣಿಂದ ನೋಡಕ್ಕಾಗಲ್ಲ, ಕೇಳಿಸ್ಕೊಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ. ಇಷ್ಟೇ ಅಲ್ವಾ ನಾವು ಮಾಡ್ಬೇಕಾಗಿರೋದು. ಒಂದು ಪುಣ್ಯವನ್ನ ಸಂಪಾದನೆ ಮಾಡ್ಬೇಕು ಅನ್ನೋದಾದ್ರೆ ಕಾಯ ವಾಚ ಮನಸ್ಸ ಶುದ್ಧವಾಗಿರ್ಬೇಕು. ಅಂಥದ್ದು ನಮ್ ಕಣ್ಣಿಗೂ ಸಹ ಬೀಳೋದಿಲ್ಲ. ನಾವ್ ಯಾವಾಗ ಹೆಚ್ಚೆಚ್ಚು ಈ ರೀತಿ ನಾವು ಮನಸ್ಸನ್ನ ಉಕ್ಕಿ ನೋಡ್ತಾ ಇರ್ತೀವೋ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ಪ್ರಶ್ನೆಗಳನ್ನ ಹಾಕೊಳ್ತಾ ಇರ್ತೀವಿ, antarmana ದ ಒಳಗಡೆ ಹೋಗಿ ನಾವು ಪ್ರಶ್ನೆಗಳನ್ನ ಹಾಕಿ ಅದಕ್ಕೆ ಉತ್ತರವನ್ನ ಹುಡುಕ್ತೀವೋ, ಆಗ ಅಲ್ಲಿ ಜ್ಞಾನ ಅನ್ನೋದು ಜಾಸ್ತಿ ಆಗುತ್ತೆ, ಪ್ರೀತಿ ಅನ್ನೋದು ಜಾಸ್ತಿ ಆಗುತ್ತೆ, ತಪ್ಪುಗಳು ಆಟೋಮೆಟಿಕ್ ಆಗಿ ಕಡಿಮೆ ಆಗ್ಬಿಡುತ್ತೆ. ಪ್ರತಿದಿನ ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಅವಲೋಕನವನ್ನು ಮಾಡ್ಕೊಳ್ಬೇಕು. ಯಾರೆಲ್ಲ ಈ ನಿಟ್ಟಿನಲ್ಲಿ ಅದನ್ನ ಮಾಡ್ತಾ ಇರ್ತಾರೋ ಅವ್ರು ಯಾವ ಕಾರಣಕ್ಕೂ ತಪ್ಪು ಮಾಡೋದಿಲ್ಲ, ತೊಂದರೆಯನ್ನ ಮಾಡ್ಕೊಳ್ಳೋದಿಲ್ಲ, ಇನ್ನೊಬ್ರಿಗೆ ಹಾನಿ ಮಾಡೋದಿಲ್ಲ. ಅಂತಹ ಒಂದು ಒಳ್ಳೆಯ ಸಂಸ್ಕಾರಯುತವಾದ ಜೀವನ ಅವರದಾಗಿರುತ್ತೆ. ಅಂತವನ್ನೆಲ್ಲರೂ ನಂಬಬಹುದು. ಅವರನ್ನ ಅವರಿಗೆ ಪ್ರಶ್ನೆ ಹಾಕೊಂಡು ಅವರೇ ಅವ್ರಿಗೆ ಗುರುವಾಗಿ ಅವರೇ ಅದರಲ್ಲಿ ಹುಡುಕೊಂಡು ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಿ ಓದಿ ತಿಳ್ಕೊಂಡು ಅಳವಡಿಸ್ಕೊಂಡ್ರೆ ಅದಕ್ಕಿಂತ ದೊಡ್ಡ ಜೀವನ ಇನ್ನೊಂದು ಇರೋದಿಲ್ಲ. ಅಂತಹ ಸತ್ಯದ ಹಾದಿಯಲ್ಲಿ ಎಲ್ಲರೂ ಬದುಕಬೇಕು. ಇಂತಹ ಒಳ್ಳೊಳ್ಳೆ ವಿಚಾರಗಳನ್ನ ತಿಳ್ಕೊಂಡು ಅದರಂತೆ ನಡ್ಕೊಂಡು ಹೋದ್ರೆ, ಇದೆಲ್ಲ ಒಂದು ಆ ಒಂದೆರಡು ನಿಮಿಷ ನಾವು ಮಾಡಿದ್ದ ಆದ್ರೆ ಅದನ್ನ ಜೀ ದಿನನಿತ್ಯ ಅಳವಡಿಸ್ಕೊಳ್ತಾ ಹೋಗ್ತಾ ಇದ್ರೆ ಆಟೋಮೆಟಿಕ್ ಆಗಿ ನಮಗೆ ಒಳಗಡೆ ಬಂದು ಸೇರ್ಕೊಂಡ್ಬಿಡುತ್ತೆ. ಅದು ನಾವು ಬೇಡ ಅಂದ್ರೆ ಅದು ನಾವು ಮಾಡ್ತಾ ಹೋಗ್ತಾ ಇರ್ತೀವಿ, ತನ್ ತಾನಾಗೆ ಅದು ಮಾಡಕ್ಕೆ ಶುರು ಆಗ್ಬಿಡುತ್ತೆ.
ಸೊ ಇಂತಹ ಅದ್ಭುತ ಚೈತನ್ಯ ಪ್ರತಿಯೊಬ್ಬರಲ್ಲೂ ಇದೆ. ಯಾರು ಕೀಳರಿಮೆಯಿಂದ ಬಳಲೋದು ಬೇಡ, ಅಂಡರ್ ಎಸ್ಟಿಮೇಟ್ ಹಾಕೊಳ್ಳೋದು ಬೇಡ. ಎಲ್ಲರಲ್ಲೂ ಅಂತ ಶಕ್ತಿ ಇದೆ. ಆದ್ರೆ ಅದು ಮಾಡ್ಬೇಕು ಅಂತ ಅನಿಸಿದ್ರು ಸೋಮಾರಿತನ ಇನ್ನೊಂದು ಕಾಡ್ತಾ ಇರುತ್ತೆ. ಅದನ್ನೆಲ್ಲ ಪಕ್ಕಕ್ಕೆ ಹಾಕಿ ತಿಳ್ಕೊಂಡು ಅಳವಡಿಸ್ಕೊಂಡ್ಬಿಟ್ರೆ ಇದು ಒಂದು ಅಭ್ಯಾಸ. ಇದು ಯಾವ ಕೆಟ್ಟ ಅಭ್ಯಾಸನಲ್ಲ, ಇದೆಲ್ಲ ಒಳ್ಳೆ ಅಭ್ಯಾಸ. ಇದನ್ನ ಎಲ್ಲ ದೊಡ್ಡವರು ಮಾಡ್ತಾ ಇದ್ರೆ, ಚಿಕ್ಕವರು ಅನುಸರಿಸ್ತಾ ಇದ್ರೆ ಆ ಮನೆ ಖುಷಿ ಖುಷಿಯಾಗಿ ನಗ್ನಗ್ತಾ ಇರುತ್ತಲ್ವ. ಸೊ ಮಾಡಬಹುದು ಅಂತ ಅನ್ಕೊಳ್ತಾ ಇದ್ದೀನಿ. ದೊಡ್ಡದಾದ ಕೆಲಸ ಅಲ್ಲ ಇದೆಲ್ಲ, ಚಿಕ್ಕ ಚಿಕ್ಕ ಕೆಲಸ ಮನಸ್ಸಿನಿಂದ ಮಾಡ್ತಕ್ಕಂಥದ್ದು. ಇದಕ್ಕೆ ಖರ್ಚಿಲ್ಲ, ವೆಚ್ಚ ಇಲ್ಲ, ಸಮಯ ಬೇಕಾಗಿಲ್ಲ, ಎಲ್ಲ ಸ್ವಲ್ಪದಲ್ಲಿ ಮುಗಿದೋಗುತ್ತೆ. ಎಲ್ಲದಕ್ಕೂ ಮನಸ್ಸೇ ಕಾರಣ ಆಗಿರೋದ್ರಿಂದ ಮನಸ್ಸಿನಿಂದ ಇದೆಲ್ಲವನ್ನ ಮಾಡ್ಬೋದು ಅಂತ ಹೇಳ್ತಾ ಯಾವಾಗ್ಲೂ ನಗ್ತಾ ಇರಿ, ಖುಷಿಯಾಗಿರಿ, ಒಳ್ಳೇದನ್ನೇ ಮಾತಾಡಿ, ಒಳ್ಳೇದನ್ನೇ ಕೇಳಿಸ್ಕೊಳ್ತಾ ಇರಿ.